ಜಿಲ್ಲಾಡಳಿತದ ವತಿಯಿಂದ ನಗರದ ಕುವೆಂಪು ಕಲಾಮಂದಿರದಲ್ಲಿ ಸವಿತಾ ಮಹರ್ಷಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಸಕಲ ವೇದಂಗಳಿಗೂ ಸಾರವೆನಿಪ ಮಂತ್ರ, ಮುಕ್ತಿ ಮಾರ್ಗಕ್ಕೆ ಇದೇ ಮೂಲ ಮಂತ್ರ. ಸಕಲ ವೇದಂಗಳಿಗೂ ಸಾರವೆನಿಪ ಮಂತ್ರ, ಮುಕ್ತಿ ಮಾರ್ಗಕ್ಕೆ ಇದೇ ಮೂಲ ಮಂತ್ರ. ಭಕ್ತಿ ರಸಕ್ಕೆ ದಾರಿ ಒಮ್ಮೆ ತೋರುವ ಮಂತ್ರ, ಭಕ್ತಿ ರಸಕ್ಕೆ ದಾರಿ ಒಮ್ಮೆ ತೋರುವ ಮಂತ್ರ. ಸುಖನಿಧಿ ಪುರಂದರ ವಿಠಲನ ಮಹಾಮಂತ್ರ. ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಸೀಮೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊಂದಿದ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ತೀರವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ.
Chikmagalur ತಾಲೂಕು ತಹಸೀಲ್ದಾರ್ ಡಾಕ್ಟರ್ ಸುಮಂತ್ ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಮಾಡಬೇಕಾಗಿ ಕೇಳ್ಕೊಳ್ತೇನೆ.
ಸರ್, ಒಂದು ನಿಮಿಷ, ಒಂದು ನಿಮಿಷ ಬಂದ್ಬಿಡಲ್ಲ ಒಟ್ಟಿಗೆ.
ಮಾಘ ಮಾಸದ ಶುಕ್ಲ ಪಕ್ಷ ಸಪ್ತಮಿಯಂದು ರಥಸಪ್ತಮಿ. ಇಂದು ಸೂರ್ಯ ತನ್ನ ಪಥವನ್ನ ಬದಲಾಯಿಸಿರುವಂತಹ ದಿನ. ಉತ್ತರಾಭಿಮುಖವಾಗಿ ಚಲಿಸ್ತಾ ಇಂದು ಹಗಲು ರಾತ್ರಿ ಎರಡೂ ಕೂಡ ಸಮನಾಗಿರುವಂತಹ ಈ ದಿನ.
ಕಾರ್ಯಕ್ರಮದ
Chikmagalur ತಾಲೂಕು ತಹಸೀಲ್ದಾರ್ ಡಾಕ್ಟರ್ ಸುಮಂತ್ ರವರು ಮಾತನಾಡಿ, ಸಮಾಜದ ಶ್ರೇಷ್ಠತೆಗೆ ಶ್ರಮಿಸಿದ ಯುಗ ಪುರುಷ ಎಂದು ಖ್ಯಾತರಾದ ಸವಿತಾ ಮಹರ್ಷಿಗಳ ಆದರ್ಶವನ್ನು ಎಲ್ಲರೂ ಪಾಲಿಸಬೇಕು ಎಂದು ಹೇಳಿದರು.
ಎಲ್ಲ ಮಾಧ್ಯಮ ಮಿತ್ರರೇ, ಈ ದಿನ ನಾವು ಈ ಜಿಲ್ಲಾಡಳಿತ ವತಿಯಿಂದ ಸವಿತಾ ಮಹರ್ಷಿ ಜಯಂತಿನ ಯಾಕೆ ಆಚರಿಸ್ತಾ ಇದ್ದೀವಿ ಅಂತೇಳಿ ತಿಳ್ಕೊಳ್ಳೋದು ಭಾರಿ ಮುಖ್ಯವಾಗಿರ್ತದೆ. ಸವಿತಾ ಸಮಾಜ ಅನ್ನೋದು ಭಾರಿ ಒಂದು ಕಡಿಮೆ ಜನಸಂಖ್ಯೆ ಉಳ್ಳ ಒಂದು ಕಮ್ಯುನಿಟಿ ಆಗಿರ್ತದೆ. ಈ ಒಂದು ಕಮ್ಯುನಿಟಿನ ಈ ದಿನ ಒಗ್ಗೂಡಿಸಿ ಈ ಒಂದು ಜಯಂತಿನ ಆಚರಣೆ ಮಾಡಿ ಈ ಒಂದು ಸಮಿತಿ ಒಂದು ಸಮಾಜನ ಅಥವಾ ಈ ಕಮ್ಯುನಿಟಿನ ನಾವು ಮೈನ್ ಸ್ಟ್ರೀಮಿಗೆ ತಗೊಂಡ್ಬರ್ಬೇಕು ಅನ್ನೋದೇ ಒಂದು ಉದ್ದೇಶ ಆಗಿರುತ್ತೆ. ಅದೇ ರೀತಿ ನಮ್ಮ ಜಿಲ್ಲಾಡಳಿತದ ವತಿಯಿಂದ ಯಾವ್ಯಾವ ಸೌಲಭ್ಯಗಳಿದ್ದಾವೆ, ಆ ಎಲ್ಲ ಸೌಲಭ್ಯಗಳನ್ನು ನಾವು ಸವಿತಾ ಸಮಾಜದ ಎಲ್ಲ ಜನರಿಗೆ ತಲುಪಿಸುವಂಥ ಕೆಲಸನ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಜಯಂತಿನ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಸಮಾಜದ ಬಗ್ಗೆ, ಈ ಸಮಾಜದಲ್ಲಿ ಬಂದಿರುವಂತಹ ಎಲ್ಲ ಹಿಂದೆ ಗಣ್ಯ ವ್ಯಕ್ತಿಗಳೇನಿದ್ದಾರೆ, ಮಹಾನ್ ಮಹಾನ್ ನಾಯಕರೇನಿದ್ದಾರೆ, ಅವರೆಲ್ಲರ ಬಗ್ಗೆ ಉಪನ್ಯಾಸ ನಮ್ಮ ಚಟ್ನಳ್ಳಿ ಮಹೇಶ್ ಸರ್ ಅವರು ನೀಡ್ತಾರೆ. ಬಟ್ ನಮ್ಮ ಜಿಲ್ಲಾಡಳಿತದ ವತಿಯಿಂದ ನಿಮಗೆ ಯಾವುದೇ ಒಂದು ಸಹಕಾರ ಇರಲಿ ಅಥವಾ ಒಂದು ಸಹ ನಮ್ಮ ಇಲಾಖೆಯಿಂದ ಯಾವುದೇ ಒಂದು ಸೌಲಭ್ಯ ಬೇಕಾದಲ್ಲಿ ದಯವಿಟ್ಟು ತಾವು ನಮ್ಮ ಜಿಲ್ಲಾಧಿಕಾರಿಗಳ ಗಮನಕ್ಕೆ, ಇಲ್ಲ ನಮ್ಮ ಎ ಸಿ ಉಪ ವಿಭಾಗದಾಧಿಕಾರಿಗಳ ಗಮನಕ್ಕೆ ಅಥವಾ ನಮ್ಮ ನಮ್ಮ ಗಮನಕ್ಕೆ ತಗೊಂಬಂದರೆ ನಾವು ಅದನ್ನು ಮುಂದೆ ಸರ್ಕಾರ ನಮ್ಮ ಹಂತದಲ್ಲೇ ಕ್ಲಿಯರ್ ಮಾಡೋದಿದ್ರೆ ನಾವು ಕ್ಲಿಯರ್ ಮಾಡ್ತೀವಿ, ಅಥವಾ ನಮ್ಮ ಡಿ ಸಿ ಮೇಡಮ್ ಹಂತದಲ್ಲಿ ಕ್ಲಿಯರ್ ಮಾಡೋ ಅಂಥವಿದ್ದರೆ ಅಂಥದ್ದನ್ನು ಸಹ ನಾವು ಬಗೆಹರಿಸಿ ಕೊಡ್ತೀವಿ. ಅದೇ ರೀತಿ ಈಗ ಸರ್ಕಾರದ ಗಮನಕ್ಕೆ ತಗೊಂಬಂದು ಅವರ ಗಮನ ಸೆಳೆದು ಅಲ್ಲಿ ಕೆಲಸ ಆಗುವಂಥದ್ದಿದ್ರೆ ಅದನ್ನು ಸಹ ನಾವು ಫಾಲೋ ಅಪ್ ಮಾಡ್ತೀವಿ. ಈ ಒಂದು ಜಯಂತಿನ ಅದಕ್ಕೋಸ್ಕರನೇ ಮಾಡೋದು. ನೀವು ನಿಮ್ಮ ಸಮಾಜದಲ್ಲಿ ಅಥವಾ ನೀವು ಏನು ಕುಂದುಕೊರತೆಗಳನ್ನ ಫೇಸ್ ಮಾಡ್ತಾ ಇರ್ತೀರಾ ಅದು ನಮಗೆ ಗಮನಕ್ಕೆ ಬರಲ್ಲ. ಸೊ ಅದನ್ನು ನೀವು ಇವಾಗ ಒಂದು ಸ್ವಲ್ಪ ಹೈಲೈಟ್ ಮಾಡಿದ್ರೆ ನಾವು ಅದನ್ನು ನಾವು ಇಂಥ ಒಂದು ಜಯಂತಿ ಕಾರ್ಯಕ್ರಮಗಳಲ್ಲಿ ನಾವು ಅದನ್ನು ನೋಟ್ ಡೌನ್ ಮಾಡಿಕೊಂಡು ಮೇಡಮ್ ಡಿ ಸಿ ಮೇಡಮ್ ಗಮನಕ್ಕೆ ಮತ್ತು ಸರ್ಕಾರದ ಗಮನಕ್ಕೆ ತಗೊಂಬಂದು ಅದನ್ನು ಬಗೆಹರಿಸುವಂಥ ಕೆಲಸ ಮಾಡ್ಬೋದು. ಹಾಗಾಗಿ ಈ ಒಂದು ಸವಿತಾ ಮಹರ್ಷಿ ಜಯಂತಿನ ಏನು ಆಚರಣೆ ಮಾಡ್ತಾ ಇದ್ವಿ, ಇದು ತುಂಬ ಯಶಸ್ವಿಕರ ಆಗಲಿ, ಹಾಗೆ ಒಂದು ಉತ್ತಮ ಕಾರ್ಯಕ್ರಮ ಆಗಲಿ ಅಂತೇಳಿ ಬಯಸ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸವಿತಾ ಮಹರ್ಷಿ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.
ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷರಾದ ವರಸಿದ್ದಿ ವೇಣುಗೋಪಾಲ್, ಉಪ ವಿಭಾಗಾಧಿಕಾರಿಗಳ ಕಚೇರಿಯ ಉಪ ತಹಸೀಲ್ದಾರ್ ಶಾರದಾ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ರಮೇಶ್ ಹಾಗೂ ಸವಿತಾ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.